ಫ್ರೆಂಡ್ಸ್, ನಾನು ಯಾವಾಗಲೂ ಪಡಿತರ ಚೀಟಿ ಅಡಿಯಲ್ಲಿ ನ್ಯಾಯಬೆಲೆ ಅಂಗಡಿಗಳಲ್ಲಿ ಸಿಗುತ್ತಲ್ಲ ಅಕ್ಕಿ, ಆ ಅಕ್ಕಿಯಿಂದನೇ ದೋಸೆ ಮಾಡೋದು. ಹಾಗಾಗಿ ಒಂದಿನ ನಾನು ಅಕ್ಕಿನ ನೆನೆಸಿದ್ದೆ ಫೈವ್ ಅವರ್ಸು. ಆಮೇಲೆ ನೆನೆಸಿದ ಮೇಲೆ ನೋಡಿದ್ರೆ ಅದು ಅಕ್ಕಿ ಎಲ್ಲ ಮೇಲೆ ತೇಲ್ತಾ ಇತ್ತು, ಸ್ವಲ್ಪ ಅಕ್ಕಿಗಳು. ನನಗೆ ನೋಡ್ಬಿಟ್ಟು ಆಶ್ಚರ್ಯ ಆಯಿತು, ಏನಿದು, ಏನಕ್ಕೆ ಹಿಂಗೆ ತೇಲಾಡ್ತಾ ಇದೆಯಲ್ಲ, ನಾನು ಇದುವರೆಗೂ ಇದನ್ನು ನೋಡಿಲ್ವಲ್ಲ ಅಂತ ಅನಿಸ್ತು. ಆಮೇಲೆ ಸ್ವಲ್ಪ ನನಗೆ ಡೌಟ್ ಆಯಿತು, ಯಾ ಎಲ್ಲರೂ ಇತ್ತೀಚೆಗೆ ಈ ಪ್ಲಾಸ್ಟಿಕ್ ಅಕ್ಕಿ ಬಗ್ಗೆ ಮಾತಾಡ್ತಾ ಇದ್ರಲ್ವ, ನಾನು ಏನಿದು ಪ್ಲಾಸ್ಟಿಕ್ ಅಕ್ಕಿ ಏನಾದರೂ ಹಾಕ್ಬಿಟ್ಟಿದ್ದಾರಾ, ಯಾಕೆಂದರೆ ಪ್ಲಾಸ್ಟಿಕ್ ಸ್ವಲ್ಪ ನೀರಲ್ಲಿ ತೇಲತ್ತೆ ಅಲ್ವಾ, ಹಾಗಾಗಿ ಪ್ಲಾಸ್ಟಿಕ್ ಅಕ್ಕಿ ಏನಾದರೂ ಇದೆಯಾ ಇದರಲ್ಲಿ ಅಂತ ಡೌಟ್ ಆಯಿತು. ತಕ್ಷಣ ನಂಗೆ ಏನೋ ಒಂಥರ ಅನಿಸಿ, ಯಾವಾಗಲೂ ಈ ಥರ ಸಿಕ್ಕಿರಲಿಲ್ಲ, ಯಾಕೆ ಈ ಥರ ದಪ್ಪ ದಪ್ಪಕ್ಕೆ ಒಂಥರ ನೆಂದಿರೋ ಥರ ಮೇಲೆ ತೇಲಾಡ್ತಾ ಇದೆಯಲ್ಲ ಅಂದರೆ ನಾವು ಅವಲಕ್ಕಿನ ನೆನೆಸಿದಾಗ ಅವಲಕ್ಕಿ ಒಂದು ಸ್ವಲ್ಪ ತೆಳುವಾಗಿ ಬರ್ತಲ್ಲ, ಅದೇ ಥರ ಕಾಣಿಸ್ತಾ ಇತ್ತು. ಏನಿದು ಯಾವಾಗಲೂ ಈ ಥರ ಅಕ್ಕಿನಲ್ಲಿ ಬಂದಿರಲಿಲ್ವಲ್ಲ ಅಂತ ಡೌಟ್ ಆಯಿತು. ಈ ತೇಲ್ತಾ ಇರೋ ಮೃದು ಆಗಿರೋ ಅಕ್ಕಿನ ತಗೊಂಡು ಪ್ರೆಸ್ ಮಾಡಿದ್ರೆ ನೋಡಿ ಈ ಥರ ಹಿಟ್ಟು ಥರ ಅನಿಸ್ತು. ಅದೇ ಮುಳುಗಿರೋ ಅಕ್ಕಿನ ತೆಗೆದು ಪ್ರೆಸ್ ಮಾಡಿ ನೋಡಿದಾಗ ಯಾವುದೇ ರೀತಿಯಾದ ಹಿಟ್ಟು ಥರ ಆಗಲಿಲ್ಲ, ಹಾಗೆ ಮಾಮೂಲಿ ಥರ ಗಟ್ಟಿಯಾಗೇ ಇತ್ತು ಅಕ್ಕಿ ಕಾಳು. ಇದೇನಿರ್ಬೋದು, ಇದ್ರ ಬಗ್ಗೆ ತಿಳ್ಕೊಳ್ಳೇಬೇಕು ಅನಿಸ್ತು. ಆಗ ನಾನು ಸರ್ಚ್ ಮಾಡಿದೆ ಇದ್ರ ಬಗ್ಗೆ. ಫ್ರೆಂಡ್ಸ್, ನಾನು ಎಲ್ಲ ಸರ್ಚ್ ಮಾಡಿದಾಗ ನನಗೆ ಏನು ಗೊತ್ತಾಗಿದ್ದು ಗೊತ್ತಾ, ಇದು Karnataka ಮಾತ್ರ ಅಲ್ಲ, ದೇಶದ ರಾಜ್ಯ ರಾಜ್ಯಗಳಲ್ಲೂ ಕೂಡ ಇದು ಪಡಿತರ ಅಕ್ಕಿಯೊಂದಿಗೆ ಸುಮಾರು ಎರಡು ವರ್ಷದಿಂದನೂ ವಿತರಿಸಲಾಗ್ತಿದೆಯಂತೆ. ಫ್ರೆಂಡ್ಸ್, ಇದು ಪ್ಲಾಸ್ಟಿಕ್ ಅಕ್ಕಿ ಅಲ್ಲ, ಇದು ಸಾರವರ್ಧಿತ ಅಕ್ಕಿ ಅಂತೆ. ದೇಶದಲ್ಲಿ ಎಷ್ಟೊಂದು ಜನ ಅನಾರೋಗ್ಯ ಸಮಸ್ಯೆಯಿಂದ ತುಂಬಾನೇ ಬಳಲ್ತಾ ಇದ್ದಾರಂತೆ. ಈ ಕೊರತೆನ ಹೋಗ್ಲಾಡಿಸಲು ಪೌಷ್ಟಿಕಾಂಶದಿಂದ ಕೂಡಿದ ಅಕ್ಕಿನ ಬಳಸಬೇಕು ಅನ್ನೋ ಉದ್ದೇಶನೇ ನಮ್ಮ ಸರ್ಕಾರದಂತೆ. ಈ ಉದ್ದೇಶದಿಂದನೇ ಸರ್ಕಾರ ನ್ಯಾಯಬೆಲೆ ಅಂಗಡಿಲಿ ಸಿಗುವಂಥ ಅಕ್ಕಿ ಜೊತೆಗೆ ಈ ಸಾರವರ್ಧಿತ ಅಕ್ಕಿನ ಕೂಡ ಸೇರಿಸಿ ಮಿಶ್ರಣ ಮಾಡಿ ಇದನ್ನು ಎಲ್ಲ ಜನಕ್ಕೆ ತಲುಪೋ ಹಾಗೆ ಮಾಡ್ತಾ ಇದ್ದಾರಂತೆ. ಫ್ರೆಂಡ್ಸ್, ನಿಮಗೆಲ್ಲ ಏನಿದು ಸಾರವರ್ಧಿತ ಅಕ್ಕಿ ಅಂತ ಅಂದ್ಬಿಟ್ಟು ನಿಮ್ಗೆ ಅನಿಸ್ತಾ ಇದೆಯಾ? ಸಾರವರ್ಧಿತ ಅಕ್ಕಿ ಅಂದರೆ ಏನು ಗೊತ್ತಾ? F S S A I ಸೂಚಿಸಿದ ಮಾನದಂಡಗಳ ಪ್ರಕಾರ ಕಟಾವು ಮಾಡಿ ಸಿದ್ಧಪಡಿಸಿರುವ ಸಾಮಾನ್ಯ ಅಕ್ಕಿಯನ್ನು ಪುಡಿ ಮಾಡಿ ಅದಕ್ಕೆ ಕಬ್ಬಿಣಾಂಶ, ವಿಟಮಿನ್ ಮತ್ತು ಫೋಲಿಕ್ ಆಮ್ಲ ಸೇರಿಸುವ ಮೂಲಕ ಬಲವರ್ಧಿತ ಕಾಳುಗಳನ್ನು ತಯಾರಿಸಲಾಗುತ್ತಂತೆ. ಈ ರೀತಿ ತಯಾರಿಸಿದ ಸಾರವರ್ಧಿತ ಅಕ್ಕಿಯನ್ನು ಪ್ರತಿ ನೂರು ಕೆ ಜಿಗೆ ಒಂದು ಕೆ ಜಿಯಂತೆ ಸೇರಿಸಲಾಗುತ್ತಂತೆ. ಇದರಲ್ಲಿ ಎಲ್ಲ ರೀತಿಯ ಸೂಕ್ಷ್ಮ ಪೋಷಕಾಂಶಗಳು ಸಮೃದ್ಧವಾಗಿವೆ. ಕಬ್ಬಿಣಾಂಶ ರಕ್ತಹೀನತೆಯನ್ನು ತಡೆಗಟ್ಟುವಲ್ಲಿ ಸಹಕಾರಿಯಾದರೆ ಫೋಲಿಕ್ ಆಮ್ಲ ರಕ್ತವನ್ನು ಉತ್ಪಾದಿಸಲು ನೆರವಾಗುತ್ತಂತೆ. ವಿಟಮಿನ್ ಬಿ ಟ್ವೆಲ್ ನರಮಂಡಲದ ನಿರ್ವಹಣೆಗೆ ಸಹಕಾರಿಯಾಗಿದೆಯಂತೆ. ಕೇಂದ್ರ ಸರ್ಕಾರದ ಸೂಚನೆ ಮೇರೆಗೆ ಸಾರವರ್ಧಿತ ಅಕ್ಕಿಯನ್ನು ಮಿಶ್ರಣ ಮಾಡಿ ವಿತರಣೆ ಮಾಡಲಾಗುತ್ತಿದೆ. ಇದರ ಸೇವನೆಯಿಂದ ಪೌಷ್ಟಿಕಾಂಶದ ಕೊರತೆ ನಿವಾರಣೆಯಾಗಲಿದೆ. ರಕ್ತಹೀನತೆ ಸಮಸ್ಯೆಗೂ ಇದು ಉತ್ತಮ ಆಹಾರ ಎಂದು ಹೇಳಲಾಗಿದೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ಮಾಮೂಲಿ ಅಕ್ಕಿಗಿಂತ ಈ ಅಕ್ಕಿ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸುತ್ತೆ. ಇದು ಸ್ವಲ್ಪ ದಪ್ಪಗೆ ಬೆಳ್ಳಗೆ ಕಾಣಿಸುತ್ತೆ.
ಈ ಎರಡಕ್ಕೂ ತುಂಬಾ ವ್ಯತ್ಯಾಸಗಳಿದ್ದಾವೆ. ಅದು ಮಾಮೂಲಿ ಅಕ್ಕಿ ಥರ ಕಾಣಿಸಲ್ಲ. ಇದನ್ನೇ ಪ್ಲಾಸ್ಟಿಕ್ ಅಕ್ಕಿ ಅಂತ ಸುಳ್ಳು ಸುದ್ದಿನ ಹಬ್ಬಿಸ್ತಾ ಇದ್ದಾರೆ. ಇದು ಸುಳ್ಳು. ಇದು ಸಾರವರ್ಧಿತ ಅಕ್ಕಿ. ಇದರ ಸೇವನೆಯಿಂದ ಪೌಷ್ಟಿಕಾಂಶದ ಕೊರತೆ ನಿವಾರಣೆಯಾಗಲಿದೆ. ರಕ್ತಹೀನತೆ ಸಮಸ್ಯೆಗೂ ಇದು ಉತ್ತಮ ಆಹಾರ ಎಂದು ಹೇಳಲಾಗಿದೆ. ರಕ್ತಹೀನ ಸಮಸ್ಯೆಯ ಕೊರತೆಯನ್ನು ಹೋಗಲಾಡಿಸಲು ಪೌಷ್ಟಿಕಾಂಶದಿಂದ ಕೂಡಿದ ಅಕ್ಕಿ ಬಳಸಲಿ ಎಂಬ ಉದ್ದೇಶದಿಂದ ಸಾರವರ್ಧಿತ ಅಕ್ಕಿಯನ್ನು ವಿತರಿಸಲಾಗ್ತಿದೆ ಎಂದು ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ಕಾರ್ಯದರ್ಶಿಯವರು ಹೇಳಿದ್ದಾರೆ. ಅಕ್ಕಿಯನ್ನು ಆರಿಸುವಾಗ, ತೊಳೆಯುವಾಗ ಮತ್ತು ಅಡುಗೆ ಮಾಡಿ ಸೇವಿಸುವಾಗ ಎಸೆದು ಬಿಡಬೇಡಿ. ಇದರಲ್ಲಿ ಹೆಚ್ಚಿನ ಪೌಷ್ಟಿಕಾಂಶವಿದೆ. ನಿಮ್ಮ ದೈನಂದಿನ ಆಹಾರದಲ್ಲಿ ಕಬ್ಬಿಣಾಂಶ, ವಿಟಮಿನ್ ಹಾಗೂ ಫೋಲಿಕ್ ಆಮ್ಲದ ಪ್ರಮಾಣ ಸಮತೋಲನವಾಗಿರುತ್ತದೆ. F S S A I ನಿಗದಿಪಡಿಸಿದ ಮಾನದಂಡಗಳ ಪ್ರಕಾರವೇ ಈ ಸಾರವರ್ಧಿತ ಅಕ್ಕಿಯನ್ನು ಸಾಮಾನ್ಯ ಅಕ್ಕಿಯೊಂದಿಗೆ ಬೆರೆಸಲಾಗಿದೆ. ಫ್ರೆಂಡ್ಸ್ ನೋಡಿ, ನನ್ನ ಒಂದು ಡೌಟು ಇಷ್ಟೆಲ್ಲ ಮಾಹಿತಿನ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶನ ಕೊಡ್ತು. ನೀವು ಇದನ್ನೆಲ್ಲ ನೋಡಿದ್ದೀರಾ. ನಿಮಗೆ ಈ ವಿಡಿಯೋ ಹೇಗನ್ನಿಸ್ತು? ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಅಕ್ಕಿನ ನೀವು ಧೈರ್ಯವಾಗಿ ಸೇವನೆ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇವತ್ತಿಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you, ವಂದನೆಗಳು.